ಪಾಂಡವಪುರ ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಸಂಘದ ಅಧ್ಯಕ್ಷರಾದ ಶ್ರೀ ಎಚ್ ಇ ರಾಮಕೃಷ್ಣೇಗೌಡರ ಅಧ್ಯಕ್ಷತೆಯಲ್ಲಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ಬನ್ನಾರಮ್ಮನ ದೇವಸ್ಥಾನದ ಮುಂಭಾಗ ಸಂಘದ ಕಚೇರಿಯಲ್ಲಿ ನೆರವೇರಿತು. ಮೊದಲಿಗೆ ದೇವತಾ ಪ್ರಾರ್ಥನೆಯೊಂದಿಗೆ ಸಂಘದ ಸದಸ್ಯರು ಹಾಗೂ ಷೇರುದಾರರಿಗೆ ಸ್ವಾಗತ ಕೋರಿ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡಿದರು. ಇಂದಿನ ವಾರ್ಷಿಕ ಮಹಾಸಭೆಯ ನಡವಳಿಕೆಗಳನ್ನು ಓದಿ ರೆಕಾರ್ಡ್ ಮಾಡಿದರು. ಸಂಘದ ಸದಸ್ಯರಾಗಲು ಷೇರು ಹಣ, ಪ್ರವೇಶಧನ ಮತ್ತು ಷೇರು ಫೀಸ್ ಕೊಟ್ಟು ಅಧಿಕೃತ ರಸೀದಿ ಪಡೆದಿರುವವರನ್ನು ಸಂಘದ ಸದಸ್ಯರನ್ನಾಗಿ ಅಂಗೀಕರಿಸುವ ಬಗ್ಗೆ ಸರ್ವ ಸದಸ್ಯರ ಒಪ್ಪಿಗೆ ಪಡೆಯಲಾಯಿತು ಮತ್ತು ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಲೆಕ್ಕ ಪರಿಶೋಧಕರನ್ನು ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಆಯ್ಕೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಆಯವ್ಯಯ ಅನುಮೋದನೆ ಮಾಡಲಾಯಿತು ಮತ್ತು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಸಂಘದ ಹಲವಾರು ವಿಚಾರಗಳ ಬಗ್ಗೆ ಸಂಘದ ಸದಸ್ಯರು ಚರ್ಚಿಸಿ ಸಲಹೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಇವಾಗ ಇರುವ ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಹೆಸರನ್ನು ಚಿಕ್ಕ ಬದಲಾವಣೆ ಮೂಲಕ ಶ್ರೀ ನಾಡಪ್ರಭು ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಎಂದು ಬದಲಾಯಿಸಬೇಕು ಎಂದು ಮನವಿ ಪತ್ರವನ್ನು ಸಂಘದ ಸದಸ್ಯರು ನೀಡಿದರು. ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಎಚ್ ಇ ರಾಮಕೃಷ್ಣರವರು ಮಾತನಾಡಿ, ಸಂಘದ ಹೆಸರು ಬದಲಾಯಿಸುವ ಬಗ್ಗೆ ಸಂಬಂಧಪಟ್ಟವರಿಗೆ ತಿಳಿಸಿ ಮುಂದಿನ ದಿನಗಳಲ್ಲಿ ಸರಿಪಡಿಸುವುದಾಗಿ ತಿಳಿಸಿದರು ಮತ್ತು ಈಗ ಇರುವ ಸಂಘದ ಷೇರುದಾರರ ಜೊತೆ ಇನ್ನೂ ಹೆಚ್ಚು ಹೆಚ್ಚಿನ ಷೇರುದಾರರು ಸಂಘಕ್ಕೆ ಸೇರಿಕೊಳ್ಳಬೇಕು ಎಂದು ತಿಳಿಸಿದರು. ಸಂಘವನ್ನು ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಮಾಡಬೇಕೆಂಬ ಕನಸು ಹೊಂದಿದ್ದೇವೆ. ಎಲ್ಲ ಕುಲಬಾಂಧವರು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಕಾರ್ಯಕಾರಿ ಮಂಡಳಿ ಅಧ್ಯಕ್ಷರು ಶ್ರೀ ಎಚ್ ಇ ರಾಮಕೃಷ್ಣರವರು ಹೆಗ್ಗಡಹಳ್ಳಿ, ಉಪಾಧ್ಯಕ್ಷರು ಬಾಜೇಗೌಡರವರು ನೀಲನಹಳ್ಳಿ, ನಿರ್ದೇಶಕರುಗಳು ನರಸಿಂಹಗೌಡರು ಚಿನಕುರಳಿ, ವಿಶ್ವೇಶ್ವರರವರು ಶ್ಯಾದನಹಳ್ಳಿ, ಎ ನಾಗರಾಜುರವರು ಕನಗನಮರಡಿ, ಕುಮಾರ್ ರವರು ಸಂಕನಹಳ್ಳಿ, ಮಹೇಶ್ ರವರು ಕೆನ್ನಾಳು, ವೀರಭದ್ರಸ್ವಾಮಿರವರು ತಾಳಶಾಸನ, ಶ್ರೀಮತಿ ಸೌಭಾಗ್ಯರವರು ಡಾಮಡಹಳ್ಳಿ, ಶ್ರೀಮತಿ ರೂಪಾ ಬಿಕೆ ರವರು ಪಾಂಡವಪುರ, ಇಂದಿರೇಶ್ ರವರು ಹರಳಕುಪ್ಪೆ, ಕೆ ಎಚ್ ರಾಜೇಗೌಡರು ಕೋಡಾಲ ಮತ್ತು ಡಿಎಸ್ ವಿಕಾಸ್ ತಾತ್ಕಾಲಿಕ ಕಾರ್ಯದರ್ಶಿ ಹಾಗೂ ಸಂಘದ ಸರ್ವ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇದ್ದಾರೆ.
ಸ್ಟಾರ್ಟ್ ಮಾಡಿ.
ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಪ್ರಾರ್ಥನೆಯನ್ನ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿಬಾಡಬೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿಬಾಡಬೇಕೆ? ನೀನಿತ್ತ ಕಾಯ. ಆ, ನೀನಿತ್ತ ಕಾಯ ನಿನ ಕೈಲಿ.
ಇಲ್ಲ, ಗಂಧದ ಕಡ್ಡಿಲಿ ಎರಡು ತಗೊಳ್ಳಿ ಬಸ್ಸು. ಗಂಧದ ಕಡ್ಡಿಲಿ ಎಲ್ಲ.
ಮೇಲೆ ಇಟ್ಕೊಳ್ಳಿ ಸುಮ್ಮನೆ ಹಂಗೆ ಹಂಗೆ ಹಚ್ಬಿಡಿ.
ಹಂಗೆ. ಹ್ಞೂ.
ಕೊಡಿ, ಅದನ್ನ ತೆಗ್ದು
ಕುಡಿಯ ಕುಮಾರನ್ ಕುಡಿಯ.
ಹಾಕಿ ಹಾಕಿ ಒಳಗೆ ಹೋಗಿ ಅಂತ. ಇನ್ನು ಅಷ್ಟೊಂದು ಪೂರ ಹಾಕೋದ್ ಬೇಡ.
ಪೂರ್ಣ ಹಾಕೋದು ಬೇಡ.
ಇಲ್ಲಿ ಹಚ್ಕೊಳ್ಳಿ, ದೀಪದಲ್ಲಿ ಹಚ್ಕೊಳ್ಳಿ.
ಹಿಡ್ಕೊಳ್ಳಿ ಕುಮಾರಣ್ಣ, ಬರ್ರಿ, ಎಲ್ಲ ಕೈ ಹಿಡ್ರಿ.
ಹ್ಮ್ ಹ್ಮ್.
ಎಲ್ಲರೂ ಕೈ ಬೇಡ. ಈ ಕಡೆ ಸ್ವಲ್ಪ ಸ್ವಲ್ಪ.
ನಿಯಮಿತ ಪಾಂಡವಪುರ ಬನ್ನಾರಮ್ಮನ ದೇವಸ್ಥಾನ ಮುಂಭಾಗ, ಜೆ ಪಿ ನಗರ, ಪಾಂಡ.
ವರದಿಯ ಪ್ರಕಾರ ನಾವು ಚೆಲುವೇಗೌಡರನ್ನ ತೆಗೆದುಕೊಳ್ತಿದ್ದೀವಿ. ಅವರು ಕೂಡ ನಾವು ಜೋರು ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆಯನ್ನು ಸಲ್ಲಿಸೋಣ. ಈಗ ನಮ್ಮ ಸಭೆಯನ್ನು ಕುರಿತು ನಮ್ಮ ಹಿರಿಯರಾದಂಥ ಸಂಕಳ್ಳಿ ಕುಮಾರಣ್ಣವರು ಮಾತನಾಡಲಿದ್ದಾರೆ.
ಈ ನಮ್ಮ ಎಲ್ಲ
ಮೈಕ್ ಹತ್ರ ಇಟ್ಕೊ.
ಸಭಿಕರಲ್ಲಿ ವಿನಂತಿ.
ಮೈಕ್ ಸೌಂಡ್ ಬರ್ತೈತೆ.
ಈಗ ಮೊದಲೇ ನಮ್ಮ
ಹತ್ರ ಇಟ್ಕೊಂಬತ್ತೆ.
ಪ್ರಾರಂಭದಲ್ಲಿ ನಮ್ಮ ವಿಶೇಷ ಅವರು ಅಧ್ಯಕ್ಷರಾಗಿ ಇದನ್ನು ಈಗ ನಮ್ಮ ನರಸಿಂಹೇಗೌಡರೆಲ್ಲ ಸೇರಿ ಇದನ್ನು ಸ್ಥಾಪನೆ ಮಾಡಲಿಕ್ಕೆ ಎರಡು ಸಾವಿರದ ಆಗ ಹದಿನ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಕ್ರಮ ಹಾಕಿ ಮಾಡಿದರು. ಹೀಗಾಗಿ ಎಪ್ಪ ಇಪ್ಪತ್ತ ಐದಕ್ಕೆ ಇದು ಪಕ್ಷ ಇದರದ ಒಂದು ವೇದಿಕೆಯನ್ನು ರಿಜಿಸ್ಟ್ರೇಷನ್ ಮಾಡಿ ಇದನ್ನು ಮುಂದುವರೆದು ಮಾಡಾಯಿತು. ಹಾಗಾಗಿ ನಾವೆಲ್ಲ ಡೈರೆಕ್ಟ್ರಾಗಿ ಸದಸ್ಯರಾಗಿ ಎಲ್ಲ ಒಂದು ಈ ಕಾರ್ಯಕ್ರಮ ನಡ್ಸ್ಕೊ ಹೋಗ್ತಾ ಇದ್ದೀವಿ. ಈ ಈ ಸಹಕಾರ ಅಂತಂದರೆ ಸಹಕಾರ ಅಂದರೆ ಸಹಾಯ ಆಗಬೇಕು ಅಂತೇಳಿ ಒಂದು ಈ ಪ್ರಾರಂಭವನ್ನು ಮಾಡ್ತಾಯಿದ್ದೀವಿ ಇವಾಗ. ಅದಕ್ಕೆ ಸಹಕಾರ ಸಂಘಕ್ಕೆ ಸಹ ಎಲ್ಲರೂ ಸಹಕಾರ ಬೇಕು. ಹಾಗಾಗಿ ಈ ಸಹಕಾರಕ್ಕೆ ಎಲ್ಲರನ್ನೂ ಎಲ್ಲರೂ ಸಹಾಯ ಮಾಡಬೇಕು ಅಂತ ಇದನ್ನು ಪ್ರಾರಂಭಿಸ್ತಾ ಇದ್ದೀವಿ. ಇದು ಪಾಂಡವಪುರದಲ್ಲಿ ಮೊದಲನೇದಾಗಿರುವ ಉದ್ದೇಶದಿಂದ ಈ ಎಲ್ಲರನ್ನೂ ಸಹಕಾರ ಬೇಗ ಮಾಡಲಿಕ್ಕೆ ನಾವು ನಾವು ಸಹಾಯ ಎಲ್ಲರೂ ಸಹಾಯ ಬೇಕು. ಸಹಕಾರವನ್ನಾಗಿ ನಿಸ್ವಾರ್ಥಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಒಂದು ಬಯಕೆ ಆಗಿದೆ. ಇಲ್ಲಿ ಯಾರು ಸ್ವಾರ್ಥಿಗಳಾಗಿ ಬೇಡ, ಸ್ವಾರ್ಥಿಗಳಾಗಿ ಇಲ್ಲಿ ಏನು ಮಾಡಬೇಕಾದ್ದು, ಇಲ್ಲಿ ಯಾರು ಲಕ್ಷಗಟ್ಟಲೆ ಹೊಡ್ಕೊಳ್ಳೋರು ಯಾರು ಇಲ್ಲ ಅಂತೇಳಿ ಈಗ ಈ ನಮ್ಮ ಈ ಸುದ್ದಿಯನ್ನು ಪತ್ರಿಕೆ ನಮ್ಮ ಪತ್ರಿಕರ್ತರ ಪ್ರತಿನಿಧಿಗಳು ಇದನ್ನ ಒಂದು ದೊಡ್ಡ ವಿಚಾರವಾಗಿ ಎಲ್ರಿಗೂ ತಿಳಿಸ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಇಲ್ಲೆಲ್ಲ ನಮ್ಮ ಸಭೆಯಲ್ಲಿ ಎಲ್ರಿಗೂ ನಮಸ್ಕಾರ ಹೇಳ್ತಾ ಈ ನಮ್ಮ.
ಈಗ ನೀವು ಬಹಳ ಕಡಿಮೆ ಸದಸ್ಯತ್ವವನ್ನು ಹೊಂದಿದ್ದೀರಿ ಈಗ.
ಹೌದು.
ಅದು ಹೆಚ್ಚು ಸದಸ್ಯರನ್ನ ಮಾಡ್ಬೇಕು ನೀವು. ಹೆಚ್ಚು ಸದಸ್ಯರನ್ನ ಮಾಡದೇ ಇದ್ರೆ ಸಂಘವನ್ನು ಉಳಿತಾ ಉಳಿಯೋದಾಗಲೇ ಗುಣಸ್ತಿಲ್ಲ ನೀವು ಅದನ್ನು.
ಮಾತಾಡ್ತಾರೆ ತಡೀರಿ.
ಮೊದಲು ಹೆಚ್ಚು ಸದಸ್ಯರನ್ನ ಮಾಡುವಂತ ಪ್ರಕ್ರಿಯೆಯನ್ನ ನೀವು ಪ್ರಾರಂಭ ಮಾಡಬೇಕು. ಅದು ನಮ್ಮ ಮನವಿ ಮಾಡ್ತಾ ಇದೀವಿ ನಿಮ್ಮನ್ನು.
ಸಂಘ ಕಟ್ಟಿರೋರು ಏನಂತಾರೆ ಗೊತ್ತಾ? ಏನಪ್ಪ ನಿಮ್ಮ ಸಂಘದಲ್ಲಿ ಆಹ್ವಾನ ಪತ್ರಿಕೆ ಇಲ್ಲ ಏನಿಲ್ಲ ಅಂತಾರೆ. ಈಗ ಯಾವ ಥರದಲ್ಲಿ ಕಟ್ಸ್ಕೊಂಡ್ರಿ ನೀವು ದುಡ್ಡನ್ನು? ಈಗ ಚರ್ಚೆ ಮಾಡಬೇಕಾದ್ರೆ ಸೇರ್ತಾರಿರಲೇ ಬೇಕು ಅಲ್ವಾ? ಆ ಥರದಲ್ಲಿ ನೀವೇನು ಮಾಡಬೇಕು ಅಂದರೆ ಹಿಂದಿನ ದಿವಸನೇ ಅವ್ರಿಗೆ ಗೊತ್ತಿರಕ್ಕಿಲ್ಲ, ಹಿಂದಿನ ದಿವಸನೇ ನೀವು ಅವನೇ ಪತ್ರಿಕೆ ಯಾರ ಸಂಘದಲ್ಲಿ ಅವ್ರೆ ಅವ್ರು ಒಂಚೂರು ವ್ಯವಸ್ಥೆ ಮಾಡಿ ಜನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ದುಡ್ಡು ಕಟ್ಟಿಸ್ಬೋದು, ಏನಿಲ್ಲ. ಆ ಥರದಲ್ಲಿ ನೀವು ಮುಂದಾಗಿ ಎಚ್ಚರಿಕೆ ತಗೊಂಡು ಇನ್ನು ಮುಂದೆ ಯಾರ್ಯಾರು ಸದಸ್ಯರಾಗಿ ಸೇರ್ಕಟ್ಟವ್ರೆ ಅಂಥವ್ರು ಒಂದು ಅವನಿ ಪತ್ರಿಕೆ ಇಂಥ ದಿವಸ ಬರಬೇಕಪ್ಪ ಮೀಟಿಂಗ್ ಅಂತ ಅಂದ್ಬಿಟ್ಟು ವ್ಯವಹಾರ ಮಾಡಿ.
ಸಮಯದ ಅಭಾವ ಕಮ್ಮಿ ಇರೋದ್ರಿಂದ ನಮ್ಮ ಕಾರ್ಯದರ್ಶಿ ಆದಂಥ ಲಿಂಗೇಗೌಡರ ಆರೋಗ್ಯ ಸರಿ ಇಲ್ಲದ್ರಿಂದ ನಮಗೆ ಸಮಯ ಅವಕಾಶ ಕಮ್ಮಿ ಇರೋದ್ರಿಂದ ನಾವು ಜಾಸ್ತಿ ಪ್ರಚಾರ ಆಗಲಿ ಇದು ಮಾಡೋಕ್ಕಾಗದೆ ಸಾಧ್ಯವಾಗದೇ ನಾನು ಸಾರಿ ಕೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಂಥ ತೊಂದರೆಗಳಾಗ್ದಂಗೆ ನಾವು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪಣ ತೊಟ್ಟಿದ್ದೀವಿ. ಮುಂದೆ ಇದನ್ನು ಅನುಕೂಲ ಆಗುವಂಥ ಜನಗಳು ನಮ್ಮ ಕುಲ ಬಾಂಧವರಿಗೆ ಯಾವ್ಯಾವ ರೀತಿ ಸೌಲಭ್ಯ ಬೇಕು ಅದನ್ನೆಲ್ಲ ದೊರಕಿಸ್ಕೊಡುವಂಥ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ಈಗ ಎಷ್ಟು ಸೇರಾಗಿದ್ದಾವೆ?
ಈಗ ಟೋಟಲು ಮುನ್ನೂರ ಎಂಬತ್ತು ಸೇರಾಗಿದ್ದಾವೆ. ಮುಂದಿನ ದಿನಗಳಲ್ಲಿ ಇವನ್ನ ಕಮ್ಮಿ ಅಂದ್ರೂ ಒಂದು ಐದು ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೆ ಶೇರ್ ಮಾಡಿಸ್ಬೇಕು ಅನ್ನೋ ಉದ್ದೇಶ ಇದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಅತ್ಯಗತ್ಯ ಇದೆ. ನಾವೇನೋ ಹೇಳ್ಬೋದು ಒಬ್ಬರು ಇಬ್ಬರಿಗೆ, ನಮ್ಮ ಏನಿದೆ ನಮ್ಮ ಸಮಾಜದಲ್ಲಿ ಕುಲ ಬಾಂಧವರಿಗೆ ಪ್ರತಿ ಮನೆಗೂ ಪ್ರತಿಯೊಬ್ಬರಿಗೂ ತಲುಪುವಂತ ಕೆಲವು ಕಾರ್ಯವನ್ನು ಮಾಡ್ತಾ ಇದ್ವಿ. ಕೆಲವೇ ದಿನಗಳಲ್ಲಿ ಪ್ರಾರಂಭ ಮಾಡಿ ಇದನ್ನ ಅತ್ಯುನ್ನತ ಸಂಘ ಸಂಸ್ಥೆ ಸೊಸೈಟಿಯನ್ನಾಗಿ ಬೆಳೆಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ನಮ್ದು ಒಬ್ಬರೇ ಅಲ್ಲ, ಅಧಿಕಾರ ಬರುತ್ತೆ ಅಧಿಕಾರ ಹೋಗುತ್ತೆ, ಇದೇನ್ ಶಾಶ್ವತ ಏನಲ್ಲ. ನಾವೇನ್ ಮಾಡ್ತಾ ಇದೀವಿ ಸಮಾಜದಲ್ಲಿ, ನಮ್ಮ ಜನ ಕುಲ ಬಾಂಧವರಿಗೆ ನಾವೇನ್ ಕೊಡ್ತಾ ಇದ್ದೀವಿ ನಮ್ಮ ಕಾಣಿಕೆ, ಇದನ್ನ ತಮ್ಮ ಆತ್ಮಸಾಕ್ಷಿಯಾಗಿ ತಿಳ್ಕೊಂಡು ಮುನ್ನಡೆದ್ರೆ ಈ ಸಂಘ, ಈ ಸೊಸೈಟಿ ಅತ್ಯಂತ ಉನ್ನತ ಮಟ್ಟದಲ್ಲಿ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ನಾನು ಭಾವಿಸ್ತಾ ಇದ್ದೀನಿ. ಏನ್ ಕೆಂಪೇಗೌಡ ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಅಂತ ಇತ್ತು, ಇದನ್ನ ನಮ್ಮ ಸಾರ್ವಜನಿಕರು ನಾಡಪ್ರಭು ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಮಾಡಬೇಕು, ಹೆಸರು ಬದಲಾವಣೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇದನ್ನ ನಾವು ಉನ್ನತ ಅಧಿಕಾರಿಗಳ ಮುಂದೆ ಚರ್ಚೆ ಇಟ್ಟು ಇದನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಇದನ್ನ ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸ್ತೇವೆ.
ತರ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ನಮ್ಮ ಕುಲ ಬಾಂಧವರ ಸಂಘ ದೊಡ್ಡ ಮಟ್ಟಕ್ಕೆ ಹೋಗಬೇಕು. ಇವತ್ತು ಬೇರೆ ಬೇರೆ ಕುಲ ಬಾಂಧವರ ಸಂಘಗಳು ದೊಡ್ಡ ಮಟ್ಟದಲ್ಲಿ ಅವರ ಸಂಖ್ಯೆ ಕಮ್ಮಿ ಇದ್ರೂ ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಧನೆಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಕುಲ ಬಾಂಧವರು ಈ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಇದ್ರು ನಾವು ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಕೆಲವರು ಕಾಲೆಳೆಯೋದು ಸಹಜ. ಆದ್ರೆ ಅದಕ್ಕೆ ಎದೆ ಎದೆಗುಂದದೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ನಾನು ನಿಮ್ಮೆಲ್ಲರ ಸಹಕಾರದೊಂದಿಗೆ, ನಿರ್ದೇಶಕರ ಸಹಕಾರದೊಂದಿಗೆ ಈ ಸಂಘವನ್ನ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಯುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತೇಳಿ ಹೇಳಿದ್ರು. ಅವರಿಗೆ ನಾವು ಈ ನಮ್ಮ ಸಂಘದ ಪರವಾಗಿ, ಇವತ್ತಿನ ಸಭೆ ಪರವಾಗಿ ಅಭಿನಂದನೆಗಳನ್ನ ಹೇಳ್ತಾ ವಂದನೆಗಳನ್ನ ಸಲ್ಲಿಸ್ತೇವೆ. ಜೋರು ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ವಂದನೆಗಳನ್ನ ಹೇಳೋಣ. ಅದೇ ರೀತಿ ಉಪಾಧ್ಯಕ್ಷರಾದಂಥ ಬಾಜೇಗೌಡರು ಕೂಡ ವಂದನೆಗಳನ್ನ ಸಲ್ಲಿಸ್ತೇವೆ. ಎದ್ದಿನ ಕೈ ಮುಗಿರಿ ನೀವೆಲ್ಲ ಕೂತ್ಕೊಳ್ತಾ ಇದ್ದೀರಿ. ಅದೇ ಮಹಿಳೆಯರಲ್ಲಿ ಬಹಳ ನಮ್ಮಲ್ಲಿ ಒಬ್ರು ನಿರ್ದೇಶಕರನ್ನ ತಗೋಬೇಕು ಅಂದಾಗ ಸರ್ಕಾರ ಮಹಿಳೆಯರಿಗೆ ಎರಡು ಸೀಟ್ ತಗೊಳ್ಳೇಬೇಕು ಅನ್ನೋದು. ನಾವು ಒಂದ್ ಇಪ್ಪತ್ತರಿಂದ ಮೂವತ್ತು ಜನ ತಕೋದ್ರೆ ಯಾರೂ ಬರಕ್ ರೆಡಿ ಇರಲಿಲ್ಲ. ಆದ್ರೆ ಅವರು ಧೈರ್ಯವಾಗಿ ನಿಂತಿ ನಮ್ಮ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಲು ಸೌಭಾಗ್ಯ ಮೇಡಮ್ ಅವರು ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ರೂಪಾ ಮೇಡಮ್ ಅವರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿ ಎ ನಾಗರಾಜ್ ಸರ್ ಅವರು ಹಂಗಾಮಿ ಕಾರ್ಯದರ್ಶಿಯಾಗಿ ನಮಗೆ ಬಹಳ ಸಹಕಾರ ನೀಡಿದ್ರು. ತುಂಬಾ ಅವತ್ತನ್ನ ನಾವು ಒಬ್ಬೊಬ್ಬರ ನಿರ್ದೇಶಕರು ಹುಡುಕ್ಬೇಕಾದ್ರೆ ತುಂಬಾ ಕಷ್ಟ ಇತ್ತು. ನಾವು ಅವ್ರ ಮನೆ ಬಾಗಿಲಿಗೆ ಒಂದೊಂದಲ್ಲ ಹತ್ತತ್ತು ಬಾರಿ ಇಪ್ಪತ್ತು ಬಾರಿ ಹೋಗಿದ್ದೀವಿ. ಆಗ ಅವರು ನಮ್ಮ ಜೊತೆ ಕೈ ಜೋಡಿಸಿ ಸಹಕರಿಸಿದಂತ ಎ ನಾಗರಾಜ್ ಸರ್ ಅವರು ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ವಿಶ್ವೇಶ್ವರ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಹೇಳ್ತಾ ಜೋರು ಚಪ್ಪಾಳೆ ತಟ್ಟಣ. ಅದೇ ರೀತಿ ರಾಜೇಗೌಡರು ನೀ ಕೆ ಬಿ ಇಲಾಖೆಯಲ್ಲಿ ಕಾರ್ಯನಿರ್ವಹಣೆ ಮಾಡಿ ನಮ್ಗೆ ತುಂಬಾ ಹತ್ರದಲ್ಲಿದ್ದು ನಮ್ಮ ಸಂಘ ಅಭಿವೃದ್ಧಿಗೆ ನಾನು ಯಾವಾಗಲೂ ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತೇಳಿ ಸಹಕರಿಸಿದಂತ ರಾಜೇಗೌಡರಿಗೂ ಜೋರು ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡಿ ಎಲ್ಲರಿಗೂ ಫಲಾರದ ವ್ಯವಸ್ಥೆ ಇದೆ, ಎಲ್ಲರೂ ಸ್ವೀಕರಿಸಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಫ್ರಂಟ್ ಪೇಜಲ್ಲಿ ಬರಲಿ, ಪ್ರಧಾನಿ ಬರ್ತಾರಲ್ಲ ಹಂಗೆ.
ಕುಮಾರಣ್ಣಂದು ಎತ್ತು ಕಂಡು ಹೋಗ್ರಪ್ಪ.